ಒಮ್ಮೆ ಕತ್ತೆಯೊಂದು ಆಕಸ್ಮಿಕವಾಗಿ ನೀರಿಲ್ಲದ ಹಾಳು ಬಾವಿಯಲ್ಲಿ ಬಿದ್ದು ಜೋರಾಗಿ ಕಿರುಚಿಕೊಳ್ಳತೊಡಗಿತು. ಕತ್ತೆಯ ಯಜಮಾನನು ಓಡಿ ಬಂದನು. ಅದು ಮುದಿಕತ್ತೆ. ಬಾವಿಯೂ ನೀರಿಲ್ಲದ್ದು. ಕತ್ತೆ ಸಮೇತ ಬಾವಿಯನ್ನು ಮುಚ್ಚಿಬಿಡುವುದೇ ಒಳ್ಳೆಯದೆಂದು ಆತ ಭಾವಿಸಿದ. ಊರಿನವರನ್ನೆಲ್ಲ ಕರೆಸಿ ಬಾವಿ ಮುಚ್ಚಿಸತೊಡಗಿದ. ಎಲ್ಲರೂ ಕಸ ಮಣ್ಣು ತಂದು ಬಾವಿಗೆ ಎಸೆಯತೊಡಗಿದರು. ಪ್ರಾರಂಭದಲ್ಲಿ ಕತ್ತೆಯು ಮತ್ತೂ ಜೋರಾಗಿ ಕಿರುಚಿಕೊಳ್ಳತೊಡಗಿತು. ಸ್ವಲ್ಪ ಹೊತ್ತಿನ ನಂತರ ಅದರ ಸದ್ದಡಗಿತು. ಕತ್ತೆಯ ಯಜಮಾನ ಏನು ಸಮಾಚಾರ ಎಂದು ನೋಡಲು ಬಾವಿಯಲ್ಲಿ ಇಣುಕಿ ನೋಡಿದ. ಅವನು ಕಂಡ ದೃಶ್ಯ ಅವನನ್ನು ಚಕಿತಗೊಳಿಸಿತು. ಜನರು ಕಸ ಮಣ್ಣನ್ನು ಕತ್ತೆಯ ಮೇಲೆ ಸುರಿದಂತೆಲ್ಲ ಅದು ಅದನ್ನು ಕೊಡವಿಕೊಂಡು ಅದರ ಮೇಲೆ ಹತ್ತಿ ನಿಲ್ಲುತ್ತಿತ್ತು. ಹೀಗೆ ಜನ ಕಸ ಸುರಿದಂತೆಲ್ಲ ಕತ್ತೆ ಮೇಲಕ್ಕೆ ಏರತೊಡಗಿತು. ಬಾವಿಯ ಅಂಚಿಗೆ ಬರುತ್ತಿದ್ದಂತೆಯೇ ಕತ್ತೆ ಚಂಗನೆ ನೆಗೆದು ಓಡಿ ಹೋಯಿತು. ಈ ಕಥೆಯ ತಾತ್ಪರ್ಯ, ನಾವು ಜೀವನದಲ್ಲಿ ಬರುವ ಕಷ್ಟಗಳನ್ನು ಕೊಡವಿ ಮೇಲೇರಬೇಕು. ಅವು ನಮ್ಮ ಪ್ರಗತಿಯ ಸೋಪಾನವಾಗಬೇಕು. ಅವುಗಳನ್ನು ಧೈರ್ಯವಾಗಿ ಎದುರಿಸದೆ ಕುಗ್ಗಿ ಹೋದರೆ ನಾವು ಕಷ್ಟಕೂಪದಲ್ಲಿ ಮುಳುಗಿ ಹೋಗುತ್ತೇವೆ. ಮತ್ತೊಂದು ನೀತಿಕತೆಯ ಮೂಲಕ ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಈ ನೀತಿಕತೆ ಇಷ್ಟವಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ. ಧನ್ಯವಾದಗಳು.